ನೀವು ಮಾಡ್ತಾ ಇರೋದು ತಪ್ಪು. ನೀವು ತಪ್ಪು ಮಾಡ್ತಾ ಇರೋದು.
ಏ, ಕಂಪ್ಲೇಂಟ್ ಕೊಡ್ರಿ.
ಗೊತ್ತಾಗಲ್ಲ?
ಪೊಲೀಸರು ಪೊಲೀಸರು ಕರೀ.
ಪೊಲೀಸರು ಬಂದಾರ? ಏನು, ಯಾರ ಮನೆಗೆ ಹೆಂಗೆ ನುಗ್ಗುವುದಾ ನಿಮಗೆ? ನುಗ್ಗುವುದಾ? ನಿಮ್ಮ ಮನೆಗೆ ಬಂದ್ರೆ ಅದು ನಿಮ್ಮ ಮನೆಗೆ ಬಂದ್ರೆ ಏನ್ ಮಾಡ್ತೀರಿ? ನಿಮ್ಮ ಮನೆಗೆ ಬಂದ್ರೆ ಏನ್ ಮಾಡ್ತೀರಿ? ನಿಮ್ಮ ಮನೆಗೆ ಬಂದ್ರೆ ಏನ್ ಮಾಡ್ತೀರಿ? ನಿಮ್ಮ ಮನೆಗೆ ಬಂದ್ರೆ ಏನ್ ಮಾಡ್ತೀರಿ ಹೇಳಿ? ಜಗಳ ಅಲ್ಲ, ಕೇಳುವುದು. ಇದು ಕೇಳ್ತಾ ಇರೋದು, ಇದು ಕೇಳ್ತಾ ಇರೋದು. ಕೇಳ್ಬಾರ್ದಾ? ಕೇಳ್ಬಾರ್ದಾ? ಕೇಳ್ಬಾರ್ದಾ?
ಏನ್ರಿ ಮಿಸ್ ನಿಮಿಷ, ಏನ್ ಮಿಸ್ಟೇಕ್ ಪ್ರಾಬ್ಲಮ್ ಆಗುತ್ತೆ ನಿಮ್ಗೆ ಅಂದವ್ರು ಕೋರ್ಟ್ ಎಲ್ಲಿದೆ ಸರ್? Where is your court? ಇಲ್ಲಿ ಬರ್ಬೇಕಾದ್ರೆ ಹಾಕೊಂಡ್ ಬರ್ಬೇಕು. ನಿಮ್ದು ಐಡಿ ಕಾರ್ಡ್ ಎಲ್ಲಿದೆ ತೋರ್ಸು.
ಒಂದ್ ನಿಮಿಷ, ಆಯ್ತು ಆಯ್ತು.
ಐಡಿ ಕಾರ್ಡ್ ಮೊಬೈಲ್ ಅಲ್ಲ,
ಒಂದ್ ನಿಮಿಷ ಅವರಿಂದ ಹೇಳ್ತೀನಿ ಸರ್.
ಬೇಕಂತಿಲ್ಲ.
ಮೊಬೈಲ್ ಅಲ್ಲ.
ಟೈಮ್ ಕೊಡಲಿ.
ಆ ಕಡೆ
ಏ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾಲ್ಕು ಮೂವತ್ಮೂರು ಆಯ್ತು.
ಹಾ, ನಾಲ್ಕು ಮೂವತ್ಮೂರು ಆಯ್ತು. ಹತ್ತು ನಿಮಿಷ ಟೈಮ್ ತಗೊಳ್ಳಿ ಸರ್, ಆರಾಮಾಗಿ ಹುಡ್ಕೊಳ್ಳಿ. ಅಲ್ಲಿವರೆಗೆ ಯಾರು ಮಾತಾಡೋದಿಲ್ಲ.
ಮೊಬೈಲ್ ನಲ್ಲಿ ಐಡಿ ಕಾರ್ಡ್ ಹುಡುಕ್ತಾರ?
ಸರ್, ಅಸಂಗ ಪೊಲೀಸ್ ಕರ್ಸಿ ಸರ್.
ಪ್ರೂಫ್ ಇರೋದಿಲ್ಲ, ಬೇರೆ ಪ್ರೂಫ್ ಇರೋದಿಲ್ವಾ?
ಬೇರೆ ನಾವಿಲ್ಲಿ ಅಕ್ಕಿ ಕೊಡುದಿಲ್ಲ ಸರ್.
ಬೇರೆ proof ಅಲ್ಲ, ನೀವು
ರೇಷನ್ ಕಾರ್ಡ್ ಕೊಟ್ರೆ ಅಕ್ಕಿ ಕೊಡುದಿಲ್ಲ ನಾವು ನಿಮ್ಗೆ. ನಿಮ್ಮ ಐಡಿ ಕೊಡು, ನಿಮ್ಮ ಐಡಿ ಕೊಡಿ. ಮತ್ತೆ ಬೇರೆ ಪ್ರೂಫ್ ಅಂದ್ರೆ
ನಾವು ನಿಮ್ಗೆ
ಅಲ್ಲ, ನೀವು ಅಡ್ವೊಕೇಟ್ ಸರ್, ನೀವು ತೋರ್ಸ್ಬೇಕು. ನಾವೇನ್ ಚೆಕ್ ಮಾಡುದು? ನೀವು ತೋರ್ಸ್ಬೇಕಲ್ಲ.
ನಮ್ಮ ಇರೋ
ಸರ್, ನೀವು ವಕೀಲರು ಸರ್.
ಹಾಕಿ ತೋರಿಸಿ, ಹಾಕಿ ತೋರಿಸಿ.
ಚೆಕ್ ಮಾಡಿ ತೋರಿಸಿ, ನೀವೇ ಚೆಕ್ ಮಾಡಿ ತೋರಿಸಿ.
ಟೈಮೇ ಕೊಡದೆ ಬೊಬ್ಬೆ ಆಗ್ತಾ ಇದ್ರೆ ನಮ್ಗೆ ಎಂತ?
ಅವ್ರು ಇನ್ನೂ ಬಂದಿಲ್ಲ, ಕಾರ್ ಹತ್ರ ಹೋಗಿದ್ದಾರೆ.
ಟೈಮೇ ಕೊಡಲ್ಲ, ಬೊಬ್ಬೆ
ಅಂದ್ರೆ ಎಲ್ಲ ರೆಡಿ ಮಾಡ್ಕೊಂಡು ಬರ್ಬೇಕು ಬರುವಾಗ.
ರೆಡಿ ಅಂತ ಇದೆ ಉಂಟಲ್ಲ ಕಾಪಿ.
ಅದು ಸಾಕಾಗಲ್ಲ, ನೀನು ಅಧಿಕಾರ ಮಾತಾಡ್ಬೇಡ. ಪೊಲೀಸ್ ಕರ್ಸಿ ಸರ್, ಪೊಲೀಸ್ ಕರ್ಸಿ ಸರ್.
ಮಾತಾಡಬೇಡಿ, ಮಾತಾಡಬೇಡಿ. ಅಡ್ವೊಕೇಟ್ ಅಂದ್ಮೇಲೆ ಕೋಟ್ ಹಾಕೊಂಡು ಬರ್ಬೇಕು. ಕೋರ್ಟ್ ಎಲ್ಲಿ ನಿಮ್ದು? ಅಷ್ಟೇ ಸಿಂಪಲ್.
ಕೋರ್ಟ್ ಸಾಲದು ಸರ್, ಅದು ತೋರಿಸ್ಬೇಕು ಅವ್ರು.
ತೋರಿಸ್ಬೇಕು.
ಭಿಕ್ಷಕರಿಗೆ ಬರ್ಬೋದು ಕೋರ್ಟ್ ಹಾಕೊಂಡು ಬೇಕಾದ್ರೆ.
ಸರ್, ಅವರು ಬ್ಯಾಂಗ್ಳೂರಿಂದ ಬಂದಾರೆ ಪಾಪ.
ಸರ್, ಪೊಲೀಸ್ ಕಾಲ್ ಮಾಡಿ.
ಕಾಲ್ ಮಾಡಿ, ಕಾಲ್ ಮಾಡಿ, ಇಮಿಡಿಯೇಟ್ ಆಗಿ ಕಾಲ್ ಮಾಡಿ, ಇಮಿಡಿಯೇಟ್ ಆಗಿ ಮಾಡಿ, ಕಾಲ್ ಮಾಡಿ.
ಸರ್, ನಿಮ್ದು ಸರ್ ಐಡಿ ಕಾರ್ಡ್ ಸಿಕ್ತಾ ಕಾರಲ್ಲಿ?
ಈ ತರ ಕ್ರಿಯೇಟ್ ಮಾಡಿ.
ಕಾರಲ್ಲಿ ಇಲ್ವಾ?
ಅಲ್ಲ, ಇಲ್ಲ, ಒಂದ್ ನಿಮಿಷ, ಯಾರು ಏನನ್ಬೇಡಿ, ದಯವಿಟ್ಟು ಯಾರು ಏನನ್ಬೇಡಿ, ಯಾರು ಏನನ್ಬೇಡಿ.
ಒಂದ್ ನಿಮಿಷ, ಚೂರು ಚೂರು.
ಅವ್ರು ಹೇಳಿ ಹೋಗಿದ್ರು ಕಾರಲ್ಲಿ ಐಡಿ ಕಾರ್ಡ್ ಇದೆ ಅಂತ. ಸರ್, ನಿಮ್ ಕಾರ್ಡ್ ಇದೆಯಾ? ಐಡಿ ಕಾರ್ಡ್ ಇದೆ ನೋಡಿ.
ಸದ್ಯಕ್ಕೆ
ಸದ್ಯಕ್ಕೆ ಇಲ್ಲ ಅಂದ್ರೆ ಅಡ್ವೊಕೇಟ್ ಅಲ್ವಾ?
ಅಲ್ಲ, ನಾವು
ಹೇಗೂ ಹೇಗೂ ರೆಕಾರ್ಡ್ ಮಾಡ್ತಿದ್ದೀರಾ, ಹೇಗೂ ರೆಕಾರ್ಡ್ ಮಾಡ್ತಿದ್ದೀರಾ, ಕೇಳಿ ಕೇಳಿ, ಎಲ್ಲ ರೆಕಾರ್ಡ್ ಮಾಡ್ತಿದ್ದೀರಾ. ಹೇಗೂ ಕೂಡ ಎಲ್ಲ ಪರಿಸ್ಥಿತಿ ನಿಮ್ಮ ಅನಿಸಿದಾಗೆ ಎಲ್ಲ ಆಯ್ತು, ನಿಮ್ಗೆ ಬೇಕಾದಾಗೆ. ನಾನು ತಾಳ್ಮೆಯಿಂದ ಹೇಳ್ತಾ ಇದ್ದೀನಿ. ನಾನು ನನ್ನ ಕಲೀಗನ್ನು ಸಹ ನಿಲ್ಲಿಸ್ತಿದ್ದೀನಿ. ನೀವು ತಾಳ್ಮೆ, ನೀವು ಕೂಡ ತಾಳ್ಮೆ ಕಳ್ಕೊಂಡಿದ್ದೀರಾ. ವಿಷಯವನ್ನ ನೇರವಾಗಿ ಅಲ್ಲ, ವಿಷ- ಆಯ್ತು, ಆಯ್ತು, ನಾನು ಹೇಳ್ತಿದ್ದೀನಲ್ಲ.
ಅವರು ಕಳ್ಕೊಂಡಿದ್ದು. ಇಲ್ಲ, ಇಲ್ಲ ರೀ, ಅವ್ರು ತಾಳ್ಮೆ ರೌಡಿಸಂ ಮಾಡಿದ್ರೆ ಮತ್ತೆ
ನಾನ್ ಸಮಾಧಾನ ನಾನ್
ನಿಮ್ಮ ಯಾರಂತ
ನನ್ ಸಮಾಧಾನ
ಸರ್, ನೀವು ಕ್ರೆಡಿಬಲ್ ಅಲ್ಲ ಸರ್. ನೀವು ತೋರಿಸಿದ್ರೆ ನಾವು ಹೇಳ್ತೀವಿ. ನೀವು ಬೆಂಗಳೂರಿಂದ ಬಂದಿದ್ದೀರ ಅಂತ ಹೇಳಿದ್ರೆ ತೋರಿಸ್ಬೇಕಲ್ಲ.
ಸರ್, ಒಂದು ಕೋಟ್ ಹಾಕೊಂಡು ಬರಕ್ಕಾಗಲ್ಲ. As an advocate ಒಂದು ಕೋಟ್ ಹಾಕೊಂಡು ಬರಕ್ಕಾಗಲ್ವಾ?
ಅಲ್ಲ ಸರ್, ಎಲ್ಲ ಕಡೆ ಹೋದಾಗ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಹೋದ.
ಹೌದು ತಾನೆ, ಹೌದು ತಾನೆ. You are serving. ಒಂದ್ ನಿಮಿಷ, ಸುಮ್ನಿರು ಒಂದ್ ನಿಮಿಷ. ನೀವು ಹೇಳಿದ್ರಿ ಕೋರ್ಟ್ ಡ್ಯೂಟಿ ಮಾಡ್ತಾ ಇದೀವಿ ಅಂತ ಹೇಳಿದ್ರಿ. ಕೋರ್ಟ್ ಡ್ಯೂಟಿ ಅಂತ ಹೇಳಿದ ಕೂಡಲೇ ಕೋರ್ಟ್ ಹಾಕೊಂಡ್ ಬರ್ಬೇಕು ಬೇಡವೋ? ಇಲ್ಲ ಅಂತ ಹೇಳ್ಬಿಡಿ ನೀವು.
ಅಫಿಷಿಯಲ್ ಆಗಿ ಹಾಕಿಲ್ಲ, ಬಟ್ ಕೋರ್ಟ್ ಯೂನಿಫಾರ್ಮ್ ಅಲ್ಲಿ ಇದ್ದೀರಿ, ಬ್ಲಾಕ್ ಅಂಡ್ ವೈಟ್ ಯೂನಿಫಾರ್ಮ್ ಅಲ್ಲಿ.
ಆ? ಏನಿಲ್ಲ? ಆಯ್ತು, ಎಲ್ಲರೂ-
Black and white ತುಂಬಾ ಜನ
Black and white.
ರೆಕಾರ್ಡ್ ಮಾಡಿ
ಬ್ಲ್ಯಾಕ್ ಅಂಡ್
ಸರ್, ಅಲ್ಲ ಅಲ್ಲ,
ಬೇಕಾದ್ರೆ
ಯಾರು ಮಾತಾಡಬೇಡಿ.
ಆಯ್ತು ಗಿರಿ ಸರ್, ನನಗೊಂದು ಐದು ನಿಮಿಷ ಟೈಮ್ ಕೊಡಿ. ನಂದು ಒಳಗೆ ಎರಡು ಜೊತೆ ಬಟ್ಟೆ ಇದೆ, ನಾನು ಹಾಕೊಂಡು ಬರ್ತೀನಿ. ನಂಬ್ತೀರಾ ನೀವು?
ಅಲ್ಲ ಅಲ್ಲ ವಿಷಯ ಅದಲ್ಲ,
ಕೋರ್ಟ್
ಎಲ್ಲಿದೆ?
ಅಲ್ಲ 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 ವಿಷಯ ವಿಷಯ ಅಷ್ಟಲ್ಲ, ಅಲ್ಲ ಅಲ್ಲ
ಅಂದ್ರೆ ಇದು ಕೋರ್ಟ್ ಯೂನಿಫಾರ್ಮ್ ಅಂತ ಹೇಳ್ತಾ ಇದ್ದಾರೆ.
ಇದು ಇದು
ಅಲ್ಲ
ಒಂದ್ ನಿಮಿಷ ಕೋರ್ಟ್
ಅಲ್ಲ, ಒಂದು ನಿಮಿಷ ಹೇಳಿದ್ರಲ್ಲ, ಬ್ಲ್ಯಾಕ್ ಅಂಡ್ ಇದು
ಅಲ್ಲ ಅಲ್ಲ
ನೋಡಿ,
ಹೇಳಿ.
ಕೇಳಿ,
ಹಾಗೆ ಹೇಳ್ಬೇಕಂದ್ರೆ
ಹಾ ಹಾ ಹಾ
ನೀವು ಉದ್ವಿಗ್ನ ಆಗ್ಬೇಡಿ ಅನ್ನ,
ಲೀಗಲ್ ಆಗಿ ಯೋಚನೆ ಮಾಡ್ಬೇಕಂದ್ರೆ
ಏನ್ ಲೀಗಲ್
ಸರ್, ನೀವು
ಉದ್ವಿಗ್ನ
ಮಾತಾಡ್ತೀರಿ?
ಯಾರ್ರಿ? ನೀವು ಯಾರು?
ಏನ್ ಲೀಗಲ್ ಮಾತಾಡ್ತೀರಿ?
ಕೇಳಿ ಕೇಳಿ, ಇದೆಲ್ಲ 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 ಆಗ್ಬೇಕಿದ್ದರೆ ಇದೆಲ್ಲ ಆಗ್ಬೇಕಿದ್ದರೆ
ಮುಂದೆ ಇದೇ ತರ ಬಂದ್ರೆ ಗೊತ್ತಾ? ಒಂದ್ ನಿಮಿಷ, ಮುಂದೆನು
ಮಾತಾಡ್ತೀನಿ
ನೋಡಿ, ಅಲ್ಲಿ ಅಲ್ಲಿ ಉದ್ವಿಗ್ನ ಆಗ್ತಿದ್ದಾರೆ, ಉದ್ವಿಗ್ನ ಆಗ್ಲಿಕ್ಕೇನೆ ಕಾಯ್ತಿದ್ದಾರೆ,
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಅದೇ ಅದೇ
ಅರ್ಥ ಆಯ್ತಾ? ನೀವು ಉದ್ವಿಗ್ನ ಆದ್ರಿ, ಹೌದು, ನೀವು ಉದ್ವಿಗ್ನ ಆದ್ರಿ,
ಅಲ್ಲರಿ, ರೌಡಿಸಮ್ ಮಾಡಿದ್ರೆ ನಿಮಗ್ ಪ್ರಾಬ್ಲಮ್ ಆಗುತ್ತೆ ಅಂತ ಪ್ರಾಬ್ಲಮ್.
ಮೊನ್ನೆ ಬಂದಿದ್ರಲ್ಲ ಇದೇ ತರ
ಆಯ್ತು ಬಿಡಿ ಬಿಡಿ, ಅದು
ಹಾ
ಇಬ್ರು, ಅವ್ರ ತಾನೇ ಕಳ್ಸಿ ಓಡಿ ಕಳ್ಸಿದ್ರು.
ಬಿಡಿ. ಆದ್ರೆ ವಿಷಯ ನೋಡಿ, ವಿಷಯ ನೋಡಿ, ಇದು ಎಲ್ಲಿ ಕೂಡ ಅಪಪ್ರಚಾರ ಆಗಬಾರ್ದು.
ಮೊನ್ನೆ ಬಂದಿದ್ರು ಇಬ್ರು.
ಅರೆ
ನಮಗೆ ಕೋರ್ಟ್ ಇಂದ ನೋಟಿಸ್ ಬಂದಿದೆ,
ಅಷ್ಟೇ.
ಅಪಪ್ರಚಾರ ಮಾಡ್ಲಿಕ್ಕೆ ನಿಮ್ದು ಫಸ್ಟ್ ರಿಯಾಕ್ಷನ್ ಮೀಡಿಯಾ ಇದೆ ಸರ್.
ರಾಜಶೇಖರ್ನವರ ರಾಜಶೇಖರ್ನವರ ಇದರಿಂದ ಸುಪರ್ದಿಯಲ್ಲಿ. ಅಲ್ಲ, ನಾನು ಹೇಳ್ತೀನಿ, ನಾನು ಹೇಳು ಇದು ಹೇಳ್ತಿಲ್ಲ, ಇದ್ದ ವಿಚಾರವನ್ನು ಹೇಳ್ತಾ ಇದ್ದೀನಿ.
ಹೇಳಿ ಹೇಳಿ. ಹಾ.
ಹ್ಮ್
ರಾಜಶೇಖರ್ನವರು ಕಳಿಸಿದಂತಹ ಕೋರ್ಟಿನ ಆರ್ಡರ್ ಪ್ರಕಾರ ಬೈ ಹ್ಯಾಂಡ್ ಸರ್ವ್ ಆಗ್ಬೇಕಂತ ನಮಗೆ ಆದೇಶ ಬಂದಿದೆ.
ನಿಮ್ದು ಅವೆಲ್ಲ ಬೇಡ ರೀ, ನಿಮ್ ಕೋರ್ಟ್ ಎಲ್ಲಿದೆ, I D card ಎಲ್ಲಿದೆ ಅಂತ ಹೇಳಿ.
ಅಲ್ಲ ಕೇಳಿ, ಹೇಗೂ ರೆಕಾರ್ಡ್ ಮಾಡ್ತಿದ್ದಾರೆ ಎಲ್ಲರೂ, ಆ ಸತ್ಯ ಸತ್ಯ ಬೇಕಲ್ಲ, ನಾನು ಸುಳ್ಳು ಹೇಳ್ತಿಲ್ಲ ಅಲ್ಲ.
ಹೌದ್ರಿ, ರೆಕಾರ್ಡ್ ಮಾಡ್ತಾರೆ. ನಿಮ್ದು ಕೋರ್ಟ್ ಎಲ್ಲಿದೆ? ನೀವು ಏನ್ ಹೇಳ್ತಾ ಇದ್ರಿ? ಅಡ್ವೊಕೇಟ್ ಇದ್ರ ಅಂತ ಹೇಳ್ತಾ ಇದ್ರಿ ನೀವು.
ಆ ನನ್ ನಮ್ಮ ನಮ್ಮ
ನೀವು ಕೋರ್ಟ್ ಡ್ಯೂಟಿನ ಅಥವಾ ಪರ್ಸನಲ್? ತಡ್ರಿ ಒಂದ್ ನಿಮಿಷ. ಅವ್ರ ಮನೆ ಆಸ್ತಿ ಪತ್ರನೋ ಅಥವಾ ಕೋರ್ಟ್ ಆರ್ಡರ್ ಅದು?
ಕೋರ್ಟ್ ಆರ್ಡರ್ ಪ್ರಕಾರ ಬೈ ಹ್ಯಾಂಡ್.
ಎಸ್, ಎಕ್ಸಾಕ್ಟ್. ಆಯ್ತಾ? ಕೋರ್ಟ್ ಆರ್ಡರ್ ಸರ್ವ್ ನೀವು ನೋಡಿ, ಬೈ ಹ್ಯಾಂಡ್ ಮಾಡೋದಕ್ಕೆ ಕೋರ್ಟ್ ಪಿ ಸಿ ಇರ್ತಾರೆ ಅಥವಾ ಬೇರೆ ಬೇರೆ.
ಇಲ್ಲ ಇಲ್ಲ, ಬೈ ಹ್ಯಾಂಡ್ ಅಲ್ಲ ಅಲ್ಲ, ಇದೆ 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 ನೋಡಿ, ಅಲ್ಲ ಅಲ್ಲ ಕೇಳಿ, ಇದೇ ಪ್ರೊಸೀಜರ್.
ಅಲ್ಲ, ಪೂರ್ತಿ ಕೇಳ್ರಿ ಇವ್ರೆ, ಪೂರ್ತಿ ಕೇಳ್ರಿ.
ಕೇಳಿದ್ದೆ ಬೈ ಹ್ಯಾಂಡ್
ಅಲ್ಲ ಕೇಳಿ, ಬೈ ಹ್ಯಾಂಡ್ ಪ್ರೊಸೀಜರ್ ಏನಂದ್ರೆ, ಯಾರು ಈ ಮೊಕದ್ದಮೆಯನ್ನು ಹಾಕಿದ್ದಾರೆ ಅವರು ಸ್ವ ಅರ್ಜಿತವಾಗಿ ಹೋಗಿ ಈ ಈ ನೋಟಿಸ್ ಅನ್ನು ಕೈಯಲ್ಲಿ ಕೊಡುವಂತದ್ದು.
ಹ್ಮ್ ಹ್ಮ್ ಹಾ ಹ್ಮ್ ಯಾರು ಯಾರು ಕೊಡುವಂಥದ್ದು?
ಯಾರು ಕೇಸ್ ಹಾಕಿದೆ ಅವರ ಪರ ವಕೀಲರು.
ಅಡ್ವೊಕೇಟ್ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಕೋರ್ಟ್ ಇರ್ಬೇಕು ಅಥವಾ I D card ಇರ್ಬೇಕು.
ಹೌದು, court ಉಂಟು ನನ್ನ ಹತ್ರ, ಕೋರ್ಟ್ ಉಂಟು.
ಎಲ್ಲಿದೆ? ಹಾಕೊಂಡ್ ಬನ್ನಿ. ಎಲ್ಲಿದೆ ಕೋರ್ಟ್? ಈಗ ಯಾಕೆ ಹಾಕೊಂಡ್ ಬಂದಿಲ್ಲ? ಈಗ ಯಾಕೆ ಹಾಕೊಂಡ್ ಬಂದಿಲ್ಲ?
ನಾವೆಲ್ಲಾ ಕಡೆ ನೋಟಿಸ್ ಸರ್ವ್ ಮಾಡ್ಬೇಕಾದ್ರೆ, ಅಲ್ಲಲ್ಲ ಕೇಳಿ ಕೇಳಿ ಕೇಳಿ, ಕೆಲವರಿಗೆ ಏನಾಗ್ತದೆ ಅಂದ್ರೆ ಭಯ ಆಗ್ತದೆ ನೋಡಿದ ತಕ್ಷಣ.
ಹೀಗೇನಾ ಸರ್? ಪ್ಲೀಸ್ ನೋಟ್ ಮಾಡ್ಕೊಳ್ಳಿ ಇದನ್ನ.
ಆ ಭಯ ಇರಬಾರ್ದು.
ಅರೆ ನೋಡಿ,
ಇಲ್ಲ ಇಲ್ಲ, ನಾವು ಅನುಭವದಲ್ಲಿ ಹೇಳುದು. ಅಲ್ಲಲ್ಲ, ನೀವೆಲ್ಲ ತಯಾರಾಗಿದ್ದೀರಾ, ಅಲ್ಲಲ್ಲ ನೀವೆಲ್ಲ ತಯಾರಾಗಿದ್ದೀರಾ, ಅದು ವಿಷಯ ಬೇರೆ.
ಅಲ್ಲ ರೀ, ಅಲ್ಲ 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 ಅಲ್ಲ, ಅಡ್ವೊಕೇಟ್ಗಳಿಗೆ ಭಯನಾ ಅಥವಾ ನಿಮ್ಮಿಂದ ಭಯನಾ?
ಅಲ್ಲಲ್ಲ, ಎಷ್ಟೋ ಅಲ್ಲ ಅಲ್ಲಲ್ಲ, ನಾವು ಎಷ್ಟೋ ಕಡೆ ಕೋರ್ಟ್ ಹಾಕಿ ಹೋಗಿದ್ದಕ್ಕೆ ಭಯ ಮುಂದಿನವರಿಗೆ, ನಮ್ಗೆ ಅಲ್ಲ.
ಅಲ್ಲ, ಕೆಲವರಿಗೆ ಅಂದ್ರೆ ನಮಗ್ ಭಯನಾ? ಯಾರಿಗ್ ಭಯ ಆಗುತ್ತೆ? ಓಹೋ, ಅಂದ್ರೆ ಅಡ್ವೊಕೇಟು ಅಂದ್ರೆ ರೌಡಿ ಅಂತ ನೀವು ಹೇಳ್ತಾ ಇದ್ದೀರಿ.
ಅಲ್ಲ ಅಲ್ಲಲ್ಲ, ರೌಡಿ ಅಂತ ನೋಡಿ, ಇದೇ ಇದೇ ತಪ್ಪು ಮಾಡು.
ಅಲ್ಲ, ಮತ್ ಭಯ ಆಗುತ್ತೆ ಅಂತ ಇದ್ರೆ ಏನಿದು?
ನಾನಂತ ಅಂತ ಅಂತದ್ ಏನ್ ಹೇಳಿಲ್ಲ.
ಎಲ್ಲ ಮಿಸ್ಗೈಡ್ ಮಾಡಿ ಅದು ಹೇಳಿದ್ದು,
ಹಾ, ಹಾ. ಅಲ್ಲ, ಇಲ್ಲಿ ಬಿಡಿ. ಅಲ್ಲ ನೋಡಿ, ಅವರು ನೋಡಿ,
ಸುಪ್ರೀಂ ಕೋರ್ಟ್ ನ ಮೊನ್ನೆ ಎಂತಾಗಿದೆ, ಎಂತ ತೀರ್ಪಾಗಿದೆ, ಎರಡು ವಾರದಲ್ಲಿ ಡಿಸ್ಪೋಸ್ ಆಗ್ಬೇಕಂತ.
ಅವರು I D ತೋರಿಸಿಲ್ಲ, ಕೋರ್ಟ್ ಹಾಕೊಂಡು ಬಂದಿಲ್ಲ, ನಮಗ್ ಸಂಬಂಧ ಇಲ್ಲ,
ಅದನ್ನೇ ಹೇಳಿದ್ದು,
ಆ ಎರಡು ವಾರದಲ್ಲಿ ಡಿಸ್ಪೋಸ್ ಆಗುವ ಕಾರಣದಲ್ಲಿ
ನಮಗಿಲ್ಲ ಅದು.
ಅದನ್ನೇ ಹೇಳಿದ್ ನಾನು.
ಅದರಲ್ಲಿ ನೋಟಿಸ್ ಅನ್ನು ಅಷ್ಟು ಆದಷ್ಟು ಬೇಗ ಜಾರಿ ಮಾಡೋಕ್ಕೋಸ್ಕರ ಬೈ ಹ್ಯಾಂಡ್ ಆಗಿ ಇಶ್ಯೂ ಮಾಡ್ಬೇಕಂತ ಆರ್ಡರ್ ಆಗಿದೆ. ಇದನ್ನು ಸುಳ್ಳಂತ ಯಾರಾದ್ರೂ ಹೇಳಿ.
ಅಲ್ಲ, ಅವ್ರು ಯಾಕೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಯಾಕೆ
ಅಲ್ಲ,
ಇದನ್ನೇ
ಥ್ರೆಟ್ ಕೊಟ್ಟರು?
ಥ್ರೆಟ್ ಕೊಟ್ಟದಲ್ಲ,
ಗೈಡ್
ನಾವು ಹಂಗೆ ತಿಳ್ಕೊಂಡಿದ್ದೀವಿ.
ಅಲ್ಲಲ್ಲ, ಅವರ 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 ಹೇಳಿದ ರೀತಿ ತಪ್ಪಾಗಿರ್ಬೋದು, ಅದು ಥ್ರೆಟ್
ಪ್ರಾಬ್ಲಮ್
ತಪ್ಪು ತಾನೆ? ಎಸ್, ಅವ್ರು ಒಪ್ಕೊಂಡಿದ್ದಾರೆ ತಪ್ಪಾಗಿದೆ ಅಂತ.
ಅಲ್ಲ.
ಎಸ್, ಕನ್ಫೆಷನ್ ಕೊಟ್ಬಿಟ್ಟಿದ್ದಾರೆ, ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ತಪ್ಪಾಗಿದೆ
ಉದ್ವಿ ನೋಡಿ ನೋಡಿ, ಅಡ್ಮಿಟ್ ಯಾರು ಮಾಡಿಲ್ಲ, ಅಡ್ಮಿಟ್ ಯಾರು ಮಾಡಿಲ್ಲ. ಇವರು
ಮಿಸ್ಗೈಡ್.
ಅಂತ ಹೇಳಿ.
ಇವರು ಉದ್ವಿಗ್ನ ಆಗುವಂತಹ ಪರಿಸ್ಥಿತಿಯನ್ನು ಉಂಟು ಮಾಡಿದ.
ಅಲ್ಲ ರೀ,
ಆದ್ರೆ ಇಲ್ಲ ಇಲ್ಲ, ಯಾರು ಕೂಡ ಹೆದರಿಸಿಲ್ಲ, ಯಾರನ್ನು ಕೂಡ ಮೈ ಮೇಲೆ ಕೈ ಹಾಕಿಲ್ಲ.
ಕೂಗಾಡಿ ಹೆದರ್ಸಿದ್ರೆ ಮತ್ತೆ ಅವ್ರು ಮಾತಾಡಿದ್ದು ಆಯ್ತು, ಕಳಿಸ್ತೇನೆ ನಿಮ್ಗೆ ವಿಡಿಯೋ.
ಇಲ್ಲ ಇಲ್ಲ, ನೀವು ಪುನಃ ಪುನಃ ಯಾಕೆ ಇದಾಗ್ತಿದ್ದೀರಾ? ಇವ ಇವರ ಕೆಲಸ ಅದೇ, ಉದ್ವಿಗ್ನ ಮಾಡ್ಲಿಕ್ಕೆ, ನಮ್ಮ ಮುಖವನ್ನು ಇದು ತೋರಿಸ್ಲಿಕ್ಕೆ.
ಹೌದು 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 ಉದ್ವಿಗ್ನ ಮಾಡಿ.
ನಾವು ನಮ್ಮ ಕೆಲಸ ಮಾಡ್ಲಿಕ್ಕೆ ಬಂದಿದೀವಲ್ಲ. ನೋಡಿ, ಇದು ಬೈ ಹ್ಯಾಂಡ್ ನೋಡಿ, ಇದು ಬೈ ಹ್ಯಾಂಡ್ ಸರ್ವ್
ಇಲ್ಲ ಇಲ್ಲ ರೀ, ಇಲ್ಲ ರೀ, ಅವೆಲ್ಲ ನೀವು ನೀವು
ಏನು?
ಆಗ್ಬೇಕಿರುವಂತಹ ನೋಟಿಸ್.
ನೋ ನೋ no no,
ಇಲ್ಲ ಇಲ್ಲ, ನೀವು I D card ಯಾವಾಗ ತೋರಿಸಿಲ್ಲ ಅವಾಗ ನಿಮ್ಮ ಮೇಲೆ ನಮ್ಗೆ ನಂಬಿಕೆ ಇಲ್ಲ.
ಬೈ ಬೈ ಹ್ಯಾಂಡ್
ಇದು ನೋಟಿಸ್ ಬೋರ್ಡ್ ಅಲ್ಲ, ನೀವು ಹಚ್ಚಿಸಿ ಸೈನ್ ಹಾಕೊಳ್ಳಿ ಅಂತ ಹೇಳಕ್ಕೆ.
ಇಲ್ಲ ಇಲ್ಲ, ಅವೆಲ್ಲ ಬೇಡ,
ಅಲ್ಲಲ್ಲ, ಬೈ ಹ್ಯಾಂಡ್ ಅಲ್ಲಲ್ಲ, ಇದ್ರಲ್ಲಿ ಇದ್ರಲ್ಲಿ ಅಲ್ಲಲ್ಲ, ಕೇಳಿ ಒಂದ್ ನಿಮಿಷ ಕೇಳಿ,
ಅವೆಲ್ಲ ಅಲ್ಲ ಅಲ್ಲ, ಇಲ್ಲ ಇಲ್ಲ, ಅವೆಲ್ಲ ಬೇಡ. I D card ನೀವು I D card ತೋರಿಸ್ಬೇಕು.
ನೀವ್ ಹೇಳ್ತೀರಾ
ಒಂದ್ ನಿಮಿಷ ಕೇಳಿ.
ಕೋರ್ಟ್ ಅಲ್ಲಿ ಆನ್ಸರ್ ಇಲ್ಲಿ ಬಂದದ್ದು ಆನ್ಸರ್ ಮಾಡಿ
ಜನಗಳು ಎದುರ್ತಾರೆ ಪೊಲೀಸ್
ಅಲ್ಲ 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 ಅಲ್ಲ, ಕೋರ್ಟ್
ಫಸ್ಟ್ ನೀವು. ಹಾ,
ಕೋರ್ಟ್ ಹಾಕಿದ್ರೆ ಜನಗಳು
ಅದು ವಿಷಯ ಎಲ್ಲ ಕೇಳಿ. ನಾನು
ಇಲ್ಲಿ ಬಂದದ್ದು ಯಾಕೆ ನೀವು?
ಎದುರ್ತಾರೆ
ಹೇಳ್ತಿದ್ದೀನಲ್ಲ,
ನಿನ್ನೆ ಆನ್ಸರ್ ಮಾಡ್ತೀನಿ,
ಯಾವ ಲಾಯರ್
ನಾನು ಹೇಳ್ತಿದ್ದೀನಿ
ಲೈಸೆನ್ಸ್ ಇಲ್ಲದೆ ಲಾಯರ್
ನಿನ್ನೆ ಆನ್ಸರ್
ಯಾವ
ಆಗಿದ್ರಲ್ಲಿ ಏನ್ ಅಡ್ವೊಕೇಟ್ ಸರ್ ನೀವು?
ನಿನ್ನೆ ಆನ್ಸರ್ ಮಾಡ್ತೀನಿ,
ಶಾಬಾಷ್.
ಅಲ್ಲ ಅಲ್ಲ, ನಿಮ್ಮ ಹತ್ರ ಸಿಂಪಲ್ ಕ್ವಶನ್ ಸರ್.
ನಿನ್ನೆ ಆನ್ಸರ್
ಈಗ ನಮ್ಮ ಉಜಿರೆ ಪಂಚಾಯತ್ ಅಲ್ಲಿ ಕಸ ತೆಗಿತಾನಲ್ಲ, ಅವನು ಮನೆಗೆ ಬರುವಾಗ ಐಡಿ ಹಾಕೊಂಡು ಬರ್ತಾನೆ. ನೀವು ವಕೀಲರು ಹೇಳ್ತೀರಾ, ಐಡಿ ಕೇಳಿದ್ರೆ ಇಲ್ಲ.
ಹೌದು ಸರ್, ಕರ್ಮ ಸಫಾಯಿ ಕರ್ಮಚಾರಿ ಐಡಿ ಹಾಕೊಂಡು ಬರ್ತಾರೆ.
ಅಲ್ಲಲ್ಲ ಅಲ್ಲ ಅಲ್ಲ, ಇದು ಇದೇ ಇದೆಲ್ಲ ತಾಟಿ ತಾಟಿ ಬಡಿಯುವುದು ಇದೆಲ್ಲ
ನೀವು ಹೈಕೋರ್ಟ್ ಅಡ್ವೊಕೇಟ್ ಅಂತ ಹೇಳ್ಬಿಟ್ರೆ
ಇಲ್ಲ ಇಲ್ಲ, ಅದೊಂದು ಹೌದು,
ನಮ್ಗೆ ಗೊತ್ತು. ಇದೆಲ್ಲ ನಿಮ್ಮ ಎಲ್ಲ ನಮ್ಗೆ ರೂಪುರೇಷೆ ಎಲ್ಲ ಗೊತ್ತು ಅಲ್ಲ.
ಅಲ್ಲ ಅಲ್ಲ, ನೀವು I D card ಕಾರಲ್ಲಿ ಇಟ್ಟಿದ್ದೇನೆ ಅಂತ ಹೇಳಿದ್ರಲ್ಲ.
ನಾನ್ ಕಾರಲ್ಲಿ ಇಟ್ಟಿದ್ದಂತ
ಅಲ್ಲ ವಕೀಲ್ ಸಾಹೇಬ್ರೆ, ವಿತ್ ಆಲ್ ರೆಸ್ಪೆಕ್ಟ್, ನೀವು I D card ಕಾರಲ್ಲಿ ಇಟ್ಟಿದ್ದೇನೆ ಅಂತ ಹೋಗ್ರಿ, ಹೋದ್ರಿ, ಬಂದ್ರಿ, ಯಾಕೆ ಸುಳ್ಳು ಹೇಳಿದ್ರಿ?
ಅಲ್ಲ, ಇರ್ಬೋದಂತ ನನ್ನ ಇದ್ರಲ್ಲಿ
ಸುಳ್ಳು ಯಾಕೆ ಹೇಳಿದ್ರಿ?
ಇದೆ ಅಂತ ಹೇಳಿದ್ರಿ.
ಸುಳ್ಳು ಹೇಳಿಲ್ಲ.
ಇರ್ಬೋದಂತ ಹೇಳಿರ್ಬೋದಲ್ಲ,
ಹಾ,
ಅಲ್ಲ, ಸುಳ್ಳು ಹೇಳಿಲ್ಲ. ಬೇಕಾದ್ರೆ ನನ್ನ ರಿಜಿಸ್ಟ್ರೇಷನ್ ನಂಬರ್ ಅನ್ನು ಬರ್ಕೊಳ್ಳಿ ನೀವು ಬೇಕಾದ್ರೆ.
ಇರ್ಬೋದಂತ ಹೇಳಿ
ಬೇಡ ಬೇಡ, ಅದಿಲ್ಲ,
ಅದು ಬೇಡ ರೀ ನಮಗೆ,
ಅಲ್ಲ, ಅದು ಬೇಡ ಅಂತೆ.
ಕಾನೂನಲ್ಲಿ ಇಲ್ಲ ಅಲ್ಲ,
ನಾವು ಗೊತ್ತಿಲ್ಲ.
ಅಲ್ಲಲ್ಲ, ಜೆನ್ಯೂನ್ ಆಗಿ ನಾನೊಂದು ಅಡ್ವೊಕೇಟ್ ಅಂತ ಹೇಳಲಿಕ್ಕೆ ನನ್ನ ಹತ್ರ ಕೆ ಆರ್ ರಿಜಿಸ್ಟ್ರೇಷನ್ ನಂಬರ್ ಉಂಟು.
ಕಾನೂನಲ್ಲಿ ಉಂಟಲ್ಲ.
ಬೇಕಾದ್ರೆ ನೀವು ಬರೆದುಕೊಳ್ಳಿ, ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿ.
ಮಾಡಿ ಮುಗೀತಲ್ಲ.
ನಾವು ಜೆನ್ಯೂನ್ ಅಲ್ವಾ ಅಲ್ಲ.
ನಿಮ್ ಭಯ ಇದೆಯಾ ಅದು?
ಅಲ್ಲ ಸರ್, ನಿಮ್ಗೆ ಗೊತ್ತಿದೆ, ಸರ್ಚ್ ಮಾಡಿ
ವಿಷಯ
ಅಲ್ಲ, ನಿಮ್ ಭಯ
ತೋರ್ಸ್ಬೋದಲ್ಲ, ನಮ್ಮ ಹತ್ರ ಯಾಕೆ ಹೇಳ್ತಿದ್ದೀರಾ?
ವಿಷಯ ವಿಷಯ ಅದಲ್ಲ, ವಿಷಯ ಅದಲ್ಲ,
ಅಲ್ಲ ನಿಮ್ ಭಯ ಇದೆಯಾ ಕೆ ಆರ್
ನಾವು ನಿಮ್ಮ ಹತ್ರ ಬುದ್ಧಿವಂತನ.
ವಿಷಯ ಅದಲ್ಲ, ವಿಷಯ ಅದಲ್ಲ.
ರಿಜಿಸ್ಟ್ರೇಷನ್?
ಎಲ್ಲರೂ ಕೇಳಿಕೊಳ್ಳಿ. ಒಂದು ಮಾನ್ಯ ನ್ಯಾಯಾಲಯದಿಂದ ಬಂದಂತಹ ಒಂದು ನೋಟಿಸ್ ಬರಿ,
ಅದು ಎಲ್ಲ ನಮಗೆ ಹ್ಮ್
ಪೊಲೀಸ್
ಅದನ್ನು ರಿಸೀವ್
ಅದು
ಬಂದ್ರೆ ಸರ್, ಇವರೇ
ಮಾಡ್ತೀರಾ ಇಲ್ವಾ ಅಂತ ಅಷ್ಟೇ.
ಪ್ರಾಪರ್ ಚಾನಲ್ ಬಂದಿಲ್ಲ, ಅದು
ರಾಜಶೇಖರ್ ಅಡ್ವೊಕೇಟ್
ಇದು ಇದು ಸಿವಿಲ್ ಕೇಸ್, ಇದು ಏನ್ ಕ್ರಿಮಿನಲ್ ಕೇಸ್ ಅಲ್ಲ ಪೊಲೀಸ್ ಇಟ್ಕೊಂಡು ಬರ್ಲಿಕ್ಕೆ.
ಪ್ರಾಪರ್ ಚಾನಲ್ ಅಲ್ಲಿ ಬಂದಿಲ್ಲ ಅದು.
ಅರ್ಥ ಮಾಡಿಕೊಳ್ಳಿ ಎಲ್ಲರೂ ಕೂಡ, ಸಿವಿಲ್ ಕೇಸ್ ಇದು.
ನೀವು ಪ್ರಾಪರ್ ಚಾನಲ್ ಅಲ್ಲಿ ಬರ್ಬೇಕಂತ
ನೀವು ಅಲ್ಲ, ಇದು ಇದು ಎಷ್ಟು ಅಲ್ಲ
ತೊಂದ್ರೆ ಇಲ್ಲ,
ಒಂದು ಪ್ರಾಪರ್ ಚಾನಲ್ ಅಲ್ಲಿ ಬರ್ಬೇಕಂತ
ಅಲ್ಲ ಕೇಳಿ ಮಾ ನಿಲ್ಲಿ ಒಂದ್ ಸ್ವಲ್ಪ, ನಿಲ್ಲಿ ನಿಲ್ಲಿ ನಿಲ್ಲಿ.
ಅವ್ರು ರಿಸೀವ್ ಮಾಡಲ್ಲ,
ಪ್ರಾಪರ್ ಚಾನಲ್ ಅಲ್ಲಿ ಬಂದಿದ್ದಾರೆ.
ಇವರಿಗೆ ಬೇಕಿದ್ರೆ ರಿಸೀವ್ ಮಾಡ್ ರಿಸೀವ್ ಮಾಡ್ತೀರಾ ಇಲ್ವಾ ಅಂತ ಹೇಳಿ ನಮ್ಮನ್ನು ಕಳಿಸ್ಬೋದು. ಆದ್ರೆ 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 ಏನಾಯ್ತು ಇಲ್ಲಿ
ಹಾ, ಆದ್ರೆ ಏನು ಆದ್ರೆ ಏನು
ಸೀನ್ ಕ್ರಿಯೇಟ್
ಅವ್ರು ಹೆದರ್ಸಿದ್ರು, ಥ್ರೆಟ್ ಕೊಟ್ರು,
ಪರಿಸ್ಥಿತಿ ಒಂದು ಉಂಟಾಯ್ತು. ಇಲ್ಲ, ಯಾರು ಕೂಡ
ನಾನು ಥ್ರೆಟ್ ಕೊಟ್ಟೇ
ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ
ಇಲ್ಲ ಇಲ್ಲ,
ಸರ್, ಮೀಡಿಯಾದಲ್ಲಿ ಯಾರು ಮಾತಾಡಬೇಡಿ ಸರ್.
ಅಂತ ಥ್ರೆಟ್ ಕೊಟ್ರು,
ಮೀಡಿಯಾದಲ್ಲಿ ಪೊಲೀಸ್ ಬರ್ತಾರೆ, ಇರಿ ಇವಾಗ ಪೊಲೀಸ್
ಯಾರು ಯಾರು ಕೂಡ ಥ್ರೆಟ್ ಮಾಡಿ.
ಥ್ರೆಟ್
ನಾನು ನಾನು
ಬರ್ತಿದ್ದಾರೆ,
ಕೊಟ್ರು, ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಥ್ರೆಟ್ ಕೊಡಬಾರ್ದು.
ಅವಾಗದಿಂದ ಅವಕಾಶಕ್ಕೆ ಕೇಳ್ತಾ ಇದ್ದೀನಿ, ಹೌದಲ್ವಾ?
ಸುಮ್ಮನೆ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಹೇಳಿ,
ಹೌದಲ್ವಾ? ನಾನು ನಿಲ್ಲಿ ನಿಲ್ಲಿ ನಿಲ್ಲಿ
ಎಲ್ಲರಿಗೂ ಗೊತ್ತಿದೆ ರೀ ನಮ್ಗೆ,
ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿಲ್ಲ,
ನಿಲ್ಲಿ ನಿಲ್ಲಿ.
ರಾಜಶೇಖರ್ ಮಾಡಿದ್ದು ನೋಡಿ, ಅವೆಲ್ಲ ಬೇಡ.
ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಈಗ ನೀವು ಥ್ರೆಟ್
ಏನ್
ಆಯ್ತಾಯ್ತು, ಥ್ರೆಟ್ ಕೊಟ್ಟಿಲ್ಲ ಯಾವುದು ಕೂಡ,
ಕೊಟ್ಟಿದ್ದೀರಿ, ಹೌದು ಹೇಳಿದ್ರೆ ಎಲ್ಲರೂ ನೋಡಿದ್ದಾರೆ,
ವಿಡಿಯೋ
ಯಾವ ರೀತಿಯಲ್ಲಿ ಕೂಡ
ವಿಡಿಯೋ ಇದೆ.
ಇದೆ, ವಿಡಿಯೋ ತೋರಿಸಿ, ವಿಡಿಯೋ ಇದೆ.
ಅಲ್ಲಲ್ಲ. ಸರಿ ಸರಿ, ಇರ್ಲಿ ಇರ್ಲಿ, ಒಂದು ನಿಮಿಷ ಒಂದು ನಿಮಿಷ ನಾನ್ ಹೇಳ್ತೀನಿ.
ಥ್ರೆಟ್ ಕೊಟ್ಟು ನೀವು ಸರ್ವ್ ಮಾಡ್ತೀರಾ? ಅಲ್ಲ, ಥ್ರೆಟ್ ಕೊಟ್ಟು ಸರ್ವ್ ಮಾಡ್ತೀರಾ?
ಇಲ್ಲ, ನಾನು ಬೇಕಾದ್ರೆ ನನ್ನ ನನ್ನ ಮುಖ
ನೋಟಿಸ್ ಸರ್ವ್ ಮಾಡ್ತೀರಾ?
ನೀವೆಲ್ಲ ರೈಸ್ ಮಾಡಿದ್ರಿಂದ ನಾನು ಮಾತಾಡಿದ್ದು.
ಆಗದಿಂದ ಬಾರ್ ನಿಲ್ಲಿ ನಿಲ್ಲಿ ನೀವು ನಿಲ್ಲಿ ನೀವು ನೀವು ನಿಲ್ಲಿ ನೀವು ನಿಲ್ಲಿ ನೀವು ಸುಮ್ಮನೆ ನೀವು ಸುಮ್ಮನೆ ಇಲ್ಲ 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 ಇಲ್ಲ, ನಾ ಯಜಮಾನ್ರಲ್ಲ, ಅಲ್ಲಲ್ಲ, ನಾನು ಹೇಳ್ತಿರೋದು ಒಂದ ನೀವು
ಅಲ್ಲ, ನೀವು ಥ್ರೆಟ್ ಕೊಟ್ಟರೆ ಯಾರು ಸುಮ್ಮನೆ ಇದ್ಬಿಡ್ಬೇಕಾ? ಬೇಡ ರೀ, ನೀವೇನು ಇಲ್ಲಿ ಇದನ್ನಲ್ಲ, ಯಜಮಾನ್ರಲ್ಲ, ನಿಲ್ಲಿ ನಿಲ್ಲಿ ಅಂತ ನಾವೆಲ್ಲ ಬೇಡ ಇಲ್ಲಿ. ಹೋಗ್ರಿ, ನಿಮ್ ಮನೆಗ್ ಬಂದು
ಇಲ್ಲ ಸರ್, ಪೊಲೀಸ್ ಬರ್ತಿದ್ದಾರೆ.
ತಕೊಳ್ ಅಲ್ಲಲ್ಲ ತಕೊಳ್ ತಕೊಳ್ತೀರಾ ಬೇಕಂತ ತಕೊಳ್ತೀರಾ ಇಲ್ವಾ ಅಂತ ಹೇಳಿ ಹೇಳ್ಬೋದು.
ಬರ್ಬೇಕು. ಆ ಡಿ ಸಿ ಪಿ ಇರ್ತಾರೆ, ಅವ್ರಿಗೆ ಪಾಸ್.
ನಾವು ಹೋಗ್ತಿದ್ವಿ, ಇಲ್ಲ ಅಮ್ಮ ನಾನು ತಕೊಳ್ಳೋದಿಲ್ವ ಅಂತ ಅಷ್ಟೇ.
ಅದನ್ನ ಅವಾಗ ಹೇಳ್ಬೇಕಿತ್ತು.
ಅದನ್ ಬಿಟ್ಟು.